ಶ್ರೀಯುತ ಶೇಖರ ಹೆಜ್ಮಾಡಿಯವರು ಹೇಳಿದಂಥ ರೀತಿಯಲ್ಲಿ ಇಪ್ಪತ್ತಾರು ನವೆಂಬರ್ ಇಪ್ಪತ್ತಾರು ಈ ದೇಶಕ್ಕೆ ಸಂವಿಧಾನವನ್ನು ಅರ್ಪಣೆ ಮಾಡಿದಂಥ ದಿವಸ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಪ್ಪತ್ತಾರನೇ ತಾರೀಕು ನವೆಂಬರ್ನಂದು ಸಂವಿಧಾನವನ್ನು ಅರ್ಪಣೆ ಮಾಡಿದ್ದಾರೆ. ಇವತ್ತು ಸರ್ಕಾರ ಘೋಷಣೆ ಮಾಡಿದೆ ಇದನ್ನು ಸಂವಿಧಾನ ದಿವಸವಾಗಿ ಆಚರಣೆ ಮಾಡುವಂಥ ಒಂದು ಕಾರ್ಯಕ್ರಮಕ್ಕೆ ಹೊಂದಿಕೊಂಡು ನಾವು ಇವಾಗಲೇ ನಮ್ಮ ಕಾಪುನಲ್ಲಿ ಕೂಡ ಸಂವಿಧಾನದ ಬಗ್ಗೆ ಜನಜಾಗೃತಿ ಕೊಡಲಿಕ್ಕೆ, ನಮ್ಮ ನಮ್ಮ ಹಕ್ಕುಗಳ ಬಗ್ಗೆ ಜನರಿಗೆ ತಿಳುವಳಿಕೆ ಕೊಡಲಿಕ್ಕೋಸ್ಕರ ಇವತ್ತು ಏನು ಸಂವಿಧಾನದ ಮೇಲೆ ಒಂದು ಅಪಸ್ವರಗಳು ಬರ್ತಾ ಉಂಟು, ಸಂವಿಧಾನ ಉಳಿಸಿ ಅನ್ನುವಂಥ ಒಂದು ಉದ್ದೇಶದಿಂದ ಕೂಡ ನಾವೊಂದು ಸಮಾವೇಶವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ನಾಡ್ದು ನವೆಂಬರ್ ಇವತ್ತು ಇಪ್ಪತ್ತಾರನೇ ತಾರೀಕಿಗೆ ಮೂರು ಗಂಟೆಗೆ ನಾವು ಒಟ್ಟು ಸೇರಿ ಇವತ್ತು ಮೆರವಣಿಗೆ ಮುಖಾಂತರ ಮತ್ತು ನಾಲ್ಕು ಗಂಟೆಗೆ ಒಂದು ಸಾರ್ವಜನಿಕವಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮೂರು ಧರ್ಮದ ಧರ್ಮಗುರುಗಳಿಂದ ಪ್ರಾರ್ಥನೆಯನ್ನು ಸಲ್ಲಿಕೆ ಮಾಡಿ ಫಾದರ್ ಮಾರ್ಟಿಸ್ ರವರು, ಅದೇ ರೀತಿಯಾಗಿ ನಮ್ಮ ಮಾರಿಗುಡಿಯ ದೇವಾಲಯದ ತಂತ್ರಿಗಳು, ಅದೇ ರೀತಿಯಾಗಿ ಇನ್ನೋರ್ವ ಮುಸ್ಲಿಂ ಧರ್ಮಗುರುಗಳು ಪ್ರಾರ್ಥನೆ ಸಲ್ಲಿಕೆ ಮಾಡೋದರ ಮುಖಾಂತರ ಕಾರ್ಯಕ್ರಮವನ್ನು ಪ್ರಾರಂಭಿಸಿ ಶ್ರೀಯುತ ಇವತ್ತು ನಿಖಿತ್ ರಾಜ್ರವರು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಶ್ರೀಯುತ ಸುಧೀರ್ ಮರೋಳಿರವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ನಮ್ಮ ಲೋಕಸಭಾ ಅಭ್ಯರ್ಥಿಗಳಾಗಿದ್ದಂಥ ಶ್ರೀಯುತ ಜಯಪ್ರಕಾಶ್ ಹೆಗ್ಡೆ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದೇ ರೀತಿಯಲ್ಲಿ ನಮ್ಮ ದಲಿತ ಸಂಘಟನೆಯ ಶ್ರೀಯುತ ಸುಂದರ್ ಸುಂದರ್ ಮಾಸ್ಟರ್ ಅವರು ಕೂಡ ನಾವು ಕೇಳಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಶ್ರೀಯುತ ಬ್ರಹ್ಮಾವರದ ಪಾಂಡುರಂಗ ಆನಂದ್ ಅವರನ್ನು ಕೂಡ ಕೇಳಿಕೊಂಡಿದ್ದೇವೆ, ಆನಂದ್ ಅವರನ್ನು. ಈ ರೀತಿಯಲ್ಲಿ ನಾವು ಜನಜಾಗೃತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿಕ್ಕಿದ್ದೇವೆ. ಗವರ್ನರ್ನ ಕೂಟದ ಆಶ್ರಯದಲ್ಲಿ ನಾವು ಈ ಕಾರ್ಯಕ್ರಮ ನಡೆಸ್ತಾ ಇದ್ವಿ. ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು ಕೂಡ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಂದ ಹಿಡಿದು ಎಲ್ಲರೂ ಕೂಡ ಇದರಲ್ಲಿ ನಾವು ಇದನ್ನು ಯಶಸ್ವಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ಇದರ ಸಂಚಾಲಕರನ್ನ ಶ್ರೀಯುತ ಶೇಖರ ಹೆಜ್ಮಾಡಿ ಅವರಿಗೆ ಕೂಡ ನಾವು ವಹಿಸಿಕೊಟ್ಟಿದ್ದೀವಿ. ನಾವು ಇಪ್ಪತ್ತೊಂದನೇ ತಾರೀಕು ನಂತರ ಈ ರೀತಿಯ ಬೇರೆ ಬೇರೆ ರೀತಿಯ ಅಭಿಯಾನವನ್ನು ಕೂಡ ಇವಾಗಲೇ ಕೈಗೊಂಡಿದ್ದೇವೆ. ಇವತ್ತು ಕೂಡ
ಧಾರ್ಮಿಕ ಕೇಂದ್ರ.
ಇವತ್ತು ಕೂಡ ನಾವು ಹಿರಿಯಡ್ಕ ಹಿರಿಯಡ್ಕ ಕಡೆಯಲ್ಲಿ
ಅನಂತ ಪದ್ಮನಾಭ.
ಎಲ್ಲ ನಮ್ಮ ಶ್ರದ್ಧಾ ಕೇಂದ್ರಕ್ಕೆ ದೇವಾಲಯ, ಚರ್ಚು, ಮಸೀದಿ, ಭಜನಾ ಮಂದಿರ, ಸಂಘ ಸಂಸ್ಥೆಗಳಿಗೆ ಅಲ್ಲಲ್ಲಿ ಭೇಟಿ ಕೊಟ್ಟು ನಾವು ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ.